ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು 4ನೇ ಮನೆ, 8ನೇ ಮನೆ, 12ನೇ ಮನೆ ಮೋಕ್ಷ ಸ್ಥಾನಗಳು ಅಂತ ಕರಿತೀವಿ. ಮೋಕ್ಷ ಸ್ಥಾನಗಳು ಇದು ಏನು ಹೇಳುತ್ತೆ ಭವಿಷ್ಯ? 4ನೇ ಮಲ್ಲಿ ಒಂದು ಗ್ರಹ ಇದ್ದರೂ ಕೂಡ ಅಥವಾ ಅಧಿಪತಿ ಬಂದರೂ ಕೂಡ, ಅಥವಾ 8ನೇ ಮನೆ 8ನೇ ಅಧಿಪತಿ, 12ನೇ ಮನೆ 12ನೇ ಅಧಿಪತಿ ಕೂತಿರ್ತಕ್ಕಂಥ ಗ್ರಹಗಳು ಯಾವಾಗಲೂ 70% ಪ್ರಭಾವವನ್ನು ಹೆಚ್ಚು ಬೀರ್ತವೆ. ಇನ್ನು ಅಧಿಪತಿ ಅಂತ ಬಂದಾಗ 30%, ಬಟ್ ಅಧಿಪತಿ ಬಂದಾಗಲೂ ಕೂಡ ದಶಾಭುಕ್ತಿಗಳಲ್ಲಿ ಮತ್ತೆ ಫಿಲ್ಟ್ರ್ ಮಾಡ್ತೀವಿ. ಅದು ಆ್ಯಡ್ ಆನ್ ಆದರೆ 100% ಆಗಿಬಿಡುತ್ತೆ. ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ ಜ್ಯೋತಿಷ್ಯ. ಸೊ ಒಂದಕ್ಕೊಂದು ತಾಳಿದೆ. ಸೊ ಇದು ಭಯವನ್ನು ಹುಟ್ಟಿಸ್ತಕ್ಕಂಥ ಮನೆಗಳು ಈ 4ನೇ ಮನೆ, 8ನೇ ಮನೆ, 12ನೇ ಮನೆ. ಭಯ, ಯಾವ ಭಯ? ಆಕ್ಸಿಡೆಂಟ್ ಭಯ. ಆಕ್ಸಿಡೆಂಟ್ ಜೀವನದಲ್ಲಿ ದುರ್ಮರಣ ಅಂತ ಏನೇನು ಆಗ್ತಾ ಇದ್ದಾರೆ ಇವತ್ತು, ಅದಕ್ಕೆಲ್ಲ ಕಾರಣ ಈ ಮೂರು ಮನೆಗಳು. 4ನೇ ಮನೆ, 8ನೇ ಮನೆ, 12ನೇ ಮನೆ ದಶಾಭುಕ್ತಿಗಳಲ್ಲಿ ಇದ್ದೇ ಇರುತ್ತೆ. ಜಸ್ಟ್ ಅಂತರ್ಭುಕ್ತಿನಲ್ಲಿ ಬಂದರೂ ಸಾಕು ಸಮಸ್ಯೆ, ಆಕ್ಸಿಡೆಂಟ್ ಯೋಗ ಅಂತ ಹೇಳ್ತಾರೆ. ಜೀವನದಲ್ಲಿ ಒಳ್ಳೆ ಆಸ್ತಿ ಮಾಡಬೇಕು ಅಂದರೆ ಇದೇ ಮನೆಗಳು ಬೇಕು. ಆದರೆ ಇಲ್ಲಿ ಒಂದೇ ಒಂದು ಸೀಕ್ರೆಟ್ ಇದೆ, ಇಲ್ಲಿ ಒಂದು ಮನೆ ಹ್ಯಾಡಾಗಬೇಕಷ್ಟೆ. 4ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆಗೆ 11 ಅಂತ ಒಂದು ನಂಬರ್ ಆ್ಯಡ್ ಆಗಬೇಕು. 11ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹ ಅಥವಾ 11ನೇ ಅಧಿಪತಿ ಈ ದಶಾಭುಕ್ತಿಗಳಲ್ಲಿ ಇದ್ರ ಜೊತೆ ಕಂಜಕ್ಷನ್ ಆದರೆ, ಇಂಡಿಕೇಷನ್ ಆದರೆ, ನಕ್ಷತ್ರದಲ್ಲಿ ಬಂದರೆ, ಸಬ್ಲಾಡಲ್ಲಿ ಬಂದರೆ ಲಕ್ಷ ಲಕ್ಷ ಕೋಟಿ ಕೋಟಿ ಪ್ರಾಪರ್ಟಿನ ಮಾಡ್ತಕ್ಕಂಥದ್ದು. ಅದೇ 11 ಒಂದಿಲ್ಲ ಅಂದರೆ ಪ್ರಾಪರ್ಟಿನಲ್ಲಿ ಸಮಸ್ಯೆಗಳು ಹೆಚ್ಚು, ಆಕ್ಸಿಡೆಂಟಲ್ ಡೆತ್ ಹೆಚ್ಚು, ಘನಘೋರ ಆಗಿರ್ತಕ್ಕಂಥ ಕಾಯಿಲೆಗಳು ಹೆಚ್ಚು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಅದು ಹಂಗೆ ನಡೀತಾ ಇರ್ತಕ್ಕಂಥದ್ದು ಜಗತ್ತಲ್ಲಿ. ಈ 11ನೇ ಮನೆ ಅಂತಕ್ಕಂಥದ್ದು ಬಹಳ ಪ್ರಮುಖ ಆಗುತ್ತೆ ಕಲಿಯುಗದಲ್ಲಿ. 11 ಯಾರಿಗಿಲ್ಲ ಲಾಭ ಕಡಿಮೆ, 11 ಯಾರಿಗಿದೆ ಆ ಸಮಸ್ಯೆಯಲ್ಲೂ ಡಿಸ್ಕೌಂಟು. ಸೊ 11ನೇ ಮನೆ ಪ್ರಾಮುಖ್ಯತೆ ವಹಿಸುತ್ತೆ. ಈ ಮೋಕ್ಷ ಸ್ಥಾನಗಳು ಅಂತ ಕರಿತೀವಿ. ಮೋಕ್ಷ ಅನುಭವಿಸಲೇಬೇಕು ಅಂತ ಜೀವನದಲ್ಲಿ. ಒಬ್ಬರಿಗೆ ಆಕ್ಸಿಡೆಂಟ್ ಯೋಗ ಇದೆ ಅಂದರೆ ಅವರು ಕಾರಲ್ಲೋಗಿ ಸಾಯಬೇಕು ಅಂತ ಇಲ್ಲ, ಬೈಕಲ್ಲೋಗಿ ಸಾಯಬೇಕು ಅಂತ ಇಲ್ಲ, ಮನೆಯಲ್ಲಿ ಜಾರ್ ಬಿದ್ದು ತಲೆಗೋ ಮತ್ತೊಂದಕ್ಕೋ ಏನಕ್ಕೋ ಏಟಾಗಿ ಸಮಸ್ಯೆ ಮಾಡಿಕೊಂಡ್ರೆ ಅದು ಆಕ್ಸಿಡೆಂಟ್. ಕಣ್ಣನ್ನು ಕಳ್ಕೊಂಡ್ರೂ ಕೂಡ ಆಕ್ಸಿಡೆಂಟ್, ಕಾಲು ಕಳ್ಕೊಂಡ್ರೂ ಕೂಡ ಮನೆಯಲ್ಲಿ ಆಕ್ಸಿಡೆಂಟ್.
ಸೊ ಏನೇ ಒಂದು ಕಾಂಬಿನೇಷನ್ಸ್ ಮೋಕ್ಷ ಸ್ಥಾನ ಅಂದರೆ ನಿನಗದು ತಾಕೇ ತಾಕತ್ತೆ ಅಂತ, ತಪ್ಸೋಕ್ಕಾಗಲ್ಲ. ಬಟ್ ಯಾವ ಯಾವ ಗ್ರಹದಲ್ಲಿ ಈ ಮನೆಗಳು ಬರುತ್ತೋ ಆ ಒಂದು ಪಾರ್ಟ್ಸ್ ಸಮಸ್ಯೆಗೊಳಗಾಗತ್ತೆ. ಈಗ ಎಕ್ಸಾಂಪಲ್ ಶನಿ. ಶನಿ ಯಾವುದಕ್ಕೆ ಕಾರಕ? ಲೆಗ್, ಕಾಲುಗಳಿಗೆ. ಆ ಎರಡು ಕಾಲನ್ನ ಹೂಣ್ ಮಾಡ್ತಕ್ಕಂಥದ್ದು, ಇಲ್ಲ ಕಾಲೇ ಕಟ್ಟಾಕ್ತಕ್ಕಂಥದ್ದು, ಕಾಲು ನೋವು ಬರ್ತಕ್ಕಂಥದ್ದು, ಈ ರೀತಿ ಈ 4ನೇ ಮನೆ, 8ನೇ ಮನೆ, 12ನೇ ಮನೆ, ಇನ್ನೊಂದು 6 ಸಣ್ಣ ಪುಟ್ಟ ಕಾಯಿಲೆ, ಅದು ಕೂಡ ಇದಕ್ಕೆ ಸೇರ್ಕೊಳ್ಳುತ್ತೆ. ಅದು ಸಣ್ಣ ಪುಟ್ಟ, ಇದು ಮೋಸ್ಟ್ ಡೇಂಜರಸ್. ಈ ಮೂರು ಮನೆಗಳು ಯಾವ್ಯಾವ ಗ್ರಹ ಕಾರಕತ್ವ ಅಂತ ಬರುತ್ತೆ ಆ ಒಂದು ಕಾಂಬಿನೇಷನ್ಸಲ್ಲಿ ನಿಮಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಸೊ ನೋಡಿ, 11ನೇ ಮನೆ ಸೇರ್ಕೊಂಡೋಗ್ಲೂ ಕೂಡ ಕಾಯಿಲೆ ಬರುತ್ತೆ. ಆಸ್ತಿಯಲ್ಲಿ ಯೋಗ ಅಷ್ಟೇ. ಏನಪ್ಪ ಒಳ್ಳೆ ಆಸ್ತಿ ಇಟ್ಟಿದ್ದಾರೆ ಇವರು, 20 ಎಕರೆ ಇದೆ, 50 ಎಕರೆ ಇದೆ, ನೂರಾರು ಎಕರೆ ಇದೆ. 4 8 11 12 ಅಂತ ಕರಿತೀವಿ. ಅಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು, ಅಧಿಪತಿಗಳು, ದಶಾಭುಕ್ತಿಗಳು ಬಂದು ಆ ವ್ಯಕ್ತಿ ಎಲ್ಲ ಕೊಟ್ಬಿಡ್ತವೆ. ಬಟ್ ಯಾವುದೋ ಕೆಟ್ಟ ಕಾಯಿಲೆ ಕೊಟ್ಟಿರ್ತವೆ. ನೋಡಿ, ಆಸ್ತಿ ಯಾರಿಗೆ ಜೋರಾಗಿದೆ ಜೀವನದಲ್ಲಿ, ಕಾಯಿಲೆಗಳು ಒಳಗಾಗಿರ್ತಾರೆ. That is secret. ಮದುವೆಗಳು ಕರೆಕ್ಟಾಗಿ ಆಗ್ತಾ ಇರಲ್ಲ, ಯಾಕೆಂದರೆ ಆಸ್ತಿನಲ್ಲಿ ಜೋರಾಗಿದ್ದಾರೆ, ಇಲ್ಲಿ ಮದುವೆ ಇಲ್ಲ. ಯಾಕೆಂದರೆ ಆಸ್ತಿನಲ್ಲಿ ಚೆನ್ನಾಗಿದ್ರು ಕೂಡ ಮದುವೆಗೆ ಅದು ಬಿಡೋದಿಲ್ಲ, ಇನ್ನೊಂದು ಥರ ಏನೋ ಸಮಸ್ಯೆ ತೊಗೊಬಂದಿರುತ್ತೆ, ಆ ವ್ಯಕ್ತಿ ನೋಡಿದ್ರೆ ಇಷ್ಟ ಆಗಲ್ಲ, ಅಥವಾ ಮತ್ತೊಂದು ಡಿಮ್ಯಾಂಡ್ಸ್. ಸೊ ಸಮಸ್ಯೆಗಳು ನೋಡಿ, ಇಲ್ಲಿ ಕೋಟ್ಯಾಂತರ ಆಸ್ತಿ ಕೊಟ್ಟರು ಕೂಡ ಉಳಿದಿದ್ದ ವಿಷಯದಲ್ಲಿ ಝೀರೋ, ಬೇರೆ ವಿಚಾರದಲ್ಲಿ ಫ್ಲಾಫ್ ಮಾಡಿಬಿಡುತ್ತೆ, ಅಟರ್ ಫ್ಲಾಫ್. ಬಟ್ ಆಸ್ತಿಯಲ್ಲಿ ಯೋಗ. ಯಾರಿಗೆ ಆಸ್ತಿ ಯೋಗದ ಆಸೆ ಇದೆ, ಕಾಯಿಲೆ ತೊಗೊಳಕ್ಕೆ ರೆಡಿ ಆಗಬೇಕು ಜೀವನದಲ್ಲಿ, ಹಿಂಸೆ ತೊಗೊಳಕ್ಕೆ ರೆಡಿ ಆಗಬೇಕು, ಅಥವಾ ಆಕ್ಸಿಡೆಂಟಲ್ ಡೆತ್ ಆಗೋ ಸಾಧ್ಯತೆ ಇರುತ್ತೆ. ಆಗಲೇಬೇಕು ಅಂತ ಏನಿಲ್ಲ, ಸಾಧ್ಯತೆಗಳು ಹೆಚ್ಚು. ಈಗ ಆಗೋರಿಗೆಲ್ಲ ಕಾಂಬಿನೇಷನ್ಸ್ ಇದ್ದೇ ಇರುತ್ತೆ, ಅದು ಮಿಸ್ ಇರಲ್ಲ. ಗೋಚರದಲ್ಲಾದರೂ ಇದ್ದೇ ಇರುತ್ತೆ ಕಾಂಬಿನೇಷನ್ಸು, ಜಾತಕದಲ್ಲಾದರೂ ಇದ್ದೇ ಇರುತ್ತೆ. ಸೊ 4 8 12 ಮೋಸ್ಟ್ ಡೇಂಜರಸ್ ಆಗಿ ಒಬ್ಬ ಮನುಷ್ಯನಿಗೆ ಕಾಡುತ್ತೆ. ಅದರಲ್ಲೂ 8ನೇ ಮನೆ ಹೈಯೆಸ್ಟ್ ಡೇಂಜರಸ್ಸು ಕಲಿಯುಗದಲ್ಲಿ. ಒಬ್ಬರು ನೋವು ಪಡ್ತಾ ಇರ್ತಾರೆ ಅಂದರೆ ಅಲ್ಲಿ 8 ಇರುತ್ತೆ, ಇನ್ನೊಬ್ಬರು ಬರೀ ದುಡ್ಡು ಕಳ್ಕೊತಾನೇ ಇರ್ತಾರೆ ಜೀವನದಲ್ಲಿ, 12 ಇರುತ್ತೆ. ಜೀವನ ಬರೀ ಬೋರಿಂಗು, 4ನೇ ಮನೆ. ಈ ಮೂರೂ ಕೂಡ ಆ ಫಲಗಳನ್ನ ಮಿಸ್ ಇಲ್ದೇ ಕೊಡ್ತಕ್ಕಂಥದ್ದು, ನೀನು ಅನುಭವಿಸಷ್ಟೇ. ಬೇರೆ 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 ಮನೆಗಳೆಲ್ಲ ಡಿಸ್ಕೌಂಟ್ಸು, ಈ ಮನೆಗಳು ಅನುಭವಿಸ್ಲೇಬೇಕು. ಸೊ ಈ ರೀತಿ ಒಂದು ಶಾಸ್ತ್ರದ ಸೀಕ್ರೆಟ್ ಕೊಟ್ಟಿದ್ದಾರೆ. ಅದು ಯಾವ ಗ್ರಹ ಕೂತ್ಕೊಂಡ್ರೂ ಇದು ಇದ್ದಿದ್ದೆ. ಪಾಪಗ್ರಹಗಳು ಕೂತ್ಕೊಂಡ್ರು ಅತಿ ಹೆಚ್ಚು ಕಷ್ಟ. That is secret. ಅತಿ ಹೆಚ್ಚು ಕಷ್ಟ. ಯಾಕೆಂದರೆ ಆಲ್ರೆಡಿ ಹೇಳಿದ್ದೀನಿ ಮೋಕ್ಷ ಸ್ಥಾನಗಳು ಅಂತ. ಶುಭಗ್ರಹ ಕೂತ್ಕೊಂಡ್ರೆ ಸ್ವಲ್ಪ ಡಿಸ್ಕೌಂಟು, ಅಂದರೆ ಕೊಡೋದ್ರಲ್ಲೇ ಪೇಯ್ನ ಕಡಿಮೆ ಕೊಡ್ತಾರೆ. ಪಾಪಗ್ರಹಗಳು ಹಂಗಲ್ಲ, 10 ಪಟ್ಟು ಜಾಸ್ತಿ ಕೊಡ್ತಾರೆ ಅವರು. That is difference, ಪಾಪಗ್ರಹ ಪುಣ್ಯಗ್ರಹ. But concept ಏನು, 4ನೇ ಮನೆ, 8ನೇ ಮನೆ, 12ನೇ ಮನೆ, 11ನೇ ಮನೆ ಏನಾರು ಸೇರಿಕೊಂಡ್ರೆ, 6ನೇ ಮನೆ ಏನಾರು ಸೇರ್ಕೊಂಡ್ರ ಜೊತೆಗೆ ಕೋಟಿ ಕೋಟಿ ಪ್ರಾಪರ್ಟಿನ ಮಾಡಿಟ್ಬಿಟ್ಟು ಹೋಗ್ತಾರೆ, ಇಲ್ಲ ತಗೋತಾರೆ. ಯಾರಿಗಾರು ನಾವು ಆಸ್ತಿ ತೊಗೋತೀವ ಸರ್, ಈ ಕಾಂಬಿನೇಷನ್ಸ್ ಇರಬೇಕು, ಆಸ್ತಿ ತೊಗೊಂಡೇ ತೊಗೋತೀರ.
ಇಲ್ಲ ನಮಗೆ ಪಿತ್ರಾರ್ಜಿತ ಆಸ್ತಿ ಬರಬೇಕು ಕಾಂಬಿನೇಷನ್ಸ್ ಇದ್ದರೆ ಪಿತ್ರಾರ್ಜಿತ ಆಸ್ತಿ ಎಷ್ಟಿದ್ರೂ ಬರುತ್ತೆ. ಈ ಕಾಂಬಿನೇಷನ್ಸ್ ಇಲ್ಲ ಸಮಸ್ಯೆ. ಯಾರಿಗೆ 4 ಹೋಗಿ ಮೂರನೇ ಮನೆ ಬಂದ್ಬಿಡುತ್ತೆ, ಆಸ್ತಿಯಲ್ಲಿ ಕಾಟವೋ ಕಾಟ, ಕೋರ್ಟ್ ಕಲಿತಕ್ಕಂಥದ್ದು, ಸಂಬಂಧಗಳಲ್ಲಿ ಕಿರಿಕು, ಕೊಲೆಗಳು, ಇವೆಲ್ಲ 3 6 8 12 ಅಂತ ಕರಿತೀವಿ. ಈ ಕಾಂಬಿನೇಷನ್ಸ್ ರನ್ ಆಗ್ತಾ ಇರ್ತಕ್ಕಂಥದ್ದು. ಅಥವಾ 3 5 10 11 ಇದ್ದರೆ ಬರೀ ಲಿಟಿಗೇಷನಲ್ಲೇ ಬಿದ್ದಿರುತ್ತೆ. ಸೊ ಕ್ಲಿಯರ್ ಕಾಂಬಿನೇಷನ್ ಕರ್ಮಫಲ ಇಂಡಿಕೇಷನ್ ಕೊಟ್ಬಿಡುತ್ತೆ ವೀಕ್ಷಕರೇ. ಮೋಕ್ಷ ಸ್ಥಾನಗಳು ಆಸ್ತಿ ಕೊಡುತ್ತೆ, ಕಾಯಿಲೆ ಕೊಡುತ್ತೆ. ಇವೆರಡನ್ನ ಮೈಂಡಲ್ಲಿ ಇಟ್ಕೊಂಬಿಡಿ. ಆಸ್ತಿಯಲ್ಲಿ ರಾಜಯೋಗ ಇರ್ಬೋದು, ಬೇರೆದ್ರಲ್ಲಿ ಡೌನ್ ಆದಾಗ ಆ ವ್ಯಕ್ತಿಗೆ ಬೋರಿಂಗ್ ಆಗ್ಬಿಡುತ್ತೆ. ಸೊ ಭಗವಂತ ಪ್ರತಿಯೊಬ್ಬರಿಗೂ ಅಷ್ಟೇ, ಒಂದು ಕೊಟ್ಟರೆ ಇನ್ನೊಂದು ಫ್ಲಾಫು. ಎಲ್ಲರಿಗೂ ಎಲ್ಲವನ್ನೂ ಕೊಡಲ್ಲ, ಒಂದಾದರೂ ವೀಕ್ನೆಸ್ ಇರಬೇಕು ಆ ವ್ಯಕ್ತಿದು. ಎಲ್ಲವನ್ನೂ ಕೊಟ್ಟಿರೋದು ವೆರಿ ರೇರ್, ತುಂಬ ರೇರು, ಎಲ್ಲೋ ಕೋಟಿಗೊಬ್ಬರು ಅಷ್ಟೇ. ಎಲ್ಲದರಲ್ಲೂ ತುಂಬ ಪರ್ಫೆಕ್ಟಾಗಿದ್ದಾರಪ್ಪ ಇವರು, ಆಸ್ತಿ ಇದೆ, ದುಡ್ಡಿದೆ, ಬ್ಯೂಟಿ ಇದೆ, ಟ್ಯಾಲೆಂಟ್ ಇದೆ, ಹಣ ಇದೆ, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಒಳ್ಳೆ ಅಪ್ಪ ಅಮ್ಮ, ಒಳ್ಳೆ ಅತ್ತೆ ಮಾವ, ವೆರಿ ರೇರ್. ಯಾವುದ್ರಲ್ಲಾದರೂ ಒಂದು ಡೊಂಕಿರುತ್ತೆ. ನಿಮ್ಮ ಕರ್ಮಫಲ ಎಷ್ಟು ಕೆಟ್ಟಿರುತ್ತೆ ಅಷ್ಟು ಡೊಂಕುಗಳು, ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಅದ್ಭುತಗಳು. ಸೊ ಈ ರೀತಿ ನಮಗೆ ಪ್ರತಿಯೊಂದು ಮನೆಗಳು ಕೂಡ ಜ್ಯೋತಿಷ್ಯದಲ್ಲಿ ಸೀಕ್ರೆಟ್ ಹೇಳುತ್ತೆ. ಇವತ್ತು ಜ್ಯೋತಿಷ್ಯ ನಂಬಲ್ಲ ಅಂತಾರೆ, ಜ್ಯೋತಿಷ್ಯದ ಬಗ್ಗೆ ಏನಾರು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರೆ ಜ್ಯೋತಿಷ್ಯನ ಬಿಟ್ಟೆ ಕೊಡಲ್ಲ. ಯಾಕೆಂದರೆ ಅಷ್ಟು ಪರ್ಫೆಕ್ಟಾಗಿರ್ತಕ್ಕಂಥ ಒಂದು ಶಾಸ್ತ್ರ ನಮ್ಮ ಜ್ಯೋತಿಷ್ಯ ಶಾಸ್ತ್ರ. ಯಾಕೆಂದರೆ ಒಂದು ಮನೆ ಗುಡ್ಡಿದ್ರೆ ಇನ್ನೊಂದು ಬ್ಯಾಡ್. ಎಷ್ಟೋ ಜನ ಮದುವೆ ಆಗಲ್ಲ ಮದುವೆ ಆಗಲ್ಲ ಅಂತಾರೆ, ಅವ್ರಿಗೆ ನೆಗೆಟಿವ್ ಕಾಂಬಿನೇಷನ್ ರನ್ ಆಗ್ತಾ ಇರುತ್ತೆ. ಯಾರ್ದು ಡಿಲೇ ಮ್ಯಾರೇಜ್ ಆಗ್ತಾ ಇರುತ್ತೆ, ತುಂಬ ನೆಗೆಟಿವ್ ಇದೆ ಜಾತಕ, ಅದಕ್ಕೆ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದೆ. ಡಿಮ್ಯಾಂಡ್, ಈ ಕಾಲದಲ್ಲಿ ಹುಡುಗಿರು ಡಿಮ್ಯಾಂಡ್ ಮಾಡ್ತಾರೆ ಸರ್ ಅಂತ ಕರೀತಾರೆ, ಹೇಳ್ತಾ ಇರ್ತಾರೆ. ಅದನ್ನು ಡಿಮ್ಯಾಂಡ್ ಕೇಳ್ತಾರೆ, ಇದನ್ನು ಡಿಮ್ಯಾಂಡ್ ಕೇಳ್ತಾರೆ, ಎಲ್ಲಿಂದ ಇವ್ರನ್ನ ಒಪ್ಸೋಕ್ಕಾಗತ್ತೆ ಅಂತ. ಹುಡುಗಿರ ಜಾತಕ ನೆಗೆಟಿವ್ ಇರುತ್ತೆ. 1 5 4 6 8 10 12 ಯಾರಿಗೆ ಈ ಹುಡುಗಿರ ಜಾತಕದಲ್ಲಿ ರನ್ ಆಗ್ತಾ ಇರುತ್ತೆ, ಹೈಯೆಸ್ಟು ಡಿಮ್ಯಾಂಡಿಗೆ ಸಿಗಾಕೋತಾರೆ ಅವರು. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು. ನಾರ್ಮಲ್ ಕಾಂಬಿನೇಷನ್ ಇದ್ರೇ ಡಿಮ್ಯಾಂಡ್ ಇದೆ ಇವತ್ತು. ನೆಗೆಟಿವ್ ಕಾಂಬಿನೇಷನ್ ರನ್ ಆಗಿಬಿಟ್ರೆ ಡಿಮ್ಯಾಂಡ್ ಮಾಡಿ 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 ಡಿಲೇ ಮಾಡಿಕೊಂಡು ಕರೆಕ್ಟಾಗಿ ಸಿಗ್ದೇನೆ ಮದುವೆ ಜೀವನ ಹಾಳು ಮಾಡ್ಕೋತಾರೆ. That is secret. ಇಂಥದ್ದೇ ಬೇಕು ಅಂತ ಮಾಡ್ಕೋತಾರೆ ನೋಡಿ ಇವತ್ತು ಹೆಣ್ಮಕ್ಳು. ಆದರೂ ಚೆನ್ನಾಗಿರಲ್ಲ, ಡಿವೋರ್ಸ್ಗೆ ಹೋಗ್ತಾರೆ. ಯಾಕೆಂದರೆ ಕ್ಯಾರೆಕ್ಟ್ರ್ ನೋಡಲ್ಲ, ಉಳಿದಿದ್ದೆಲ್ಲ ನೋಡ್ತಾರೆ, ಕ್ಯಾರೆಕ್ಟ್ರು ಪ್ರೆಸೆಂಟ್ ನೋಡಿದ್ರೆ ಅರ್ಥ ಆಗಲ್ಲ. ಸ್ವಲ್ಪ ತಿಂಗಳು, 3 ತಿಂಗಳು 6 ತಿಂಗಳು ಮಾತಾಡ್ದಾಗ್ಲೋ ಜೊತೆಗಿದ್ದಾಗಲೇ ಕ್ಯಾರೆಕ್ಟ್ರು ಚೆನ್ನಾಗಿ ಗೊತ್ತಾಗ್ತಕ್ಕಂಥದ್ದು. ಅಥವಾ ಜಾತಕದಲ್ಲಿ ಕಂಡಿಡ್ಕೋಬೇಕು. ಇವೆರಡೇ ರೂಟು, ಇದು ಬಿಟ್ಟರೆ ಇಲ್ಲವೇ ಇಲ್ಲ. ಅಲ್ಲೂ 4 8 12 ಈ ಕಾಂಬಿನೇಷನ್ಸ್ ಬಂತು ಅಂದರೆ ಹೊಡೆತ, ಸಪ್ರೇಷನ್ಗಳಾಗತ್ತೆ, ಕೊಲೆಗಳಾಗತ್ತೆ, ಹಣ ಕಿತ್ಕೋತಾರೆ ಈ 4 8 12. ಇದು ಹೈಯೆಸ್ಟ್ ನೆಗೆಟಿವ್. ಇದು ಕೂಡ ಈ ನಂಬರ್ಸು ಕೂಡ ಪ್ರೀತಿನೇ ಇರಲ್ಲ. 4ನೇ ಮನೆ ಮದುವೆ ಜೀವನಕ್ಕೆ ಪ್ರೀತಿನೇ ಕೊಡಲ್ಲ. 8ನೇ ಮನೆ ಸಿಕ್ಕಾಪಟ್ಟೆ ಅವಮಾನ ಮಾಡಕ್ಕೆ ಬಿಡ್ತಾರೆ. 12ನೇ ಮನೆ ದುಡ್ಡಿಂದು ಮ್ಯಾಟ್ರು, ದುಡ್ಡು ಪಾರ್ಟ್ನರ್ ಕೊಟ್ಟಿಲ್ಲ ಅಂದರೆ ನೀನು ಮನೆ ಬಿಟ್ಟು ಹೋಗು, ಇಲ್ಲ ಒಡ್ಸಾಯಿಸು, ಇಲ್ಲ ಇನ್ನೊಂದು ಮತ್ತೊಂದು. ನೋಡಿ, ಮೋಕ್ಷ ಸ್ಥಾನಗಳು ಡಿಫ್ರೆಂಟಾಗಿ ಪಾತ್ರ ವಹಿಸ್ಬಿಡುತ್ತೆ ಇಲ್ಲೂ ಕೂಡ.
ಸೊ ಗುಡ್ ಕಾಂಬಿನೇಷನ್ ಯಾರಿಗಿರುತ್ತೆ, ಸ್ವಲ್ಪ ಜೀವನದಲ್ಲಿ ಚೆನ್ನಾಗಿರ್ತಾರೆ, ಅವ್ರ ಜಾತಕದಲ್ಲೇ ಬಂದ್ಬಿಟ್ಟಿರುತ್ತೆ ಗುಡ್ ಕಾಂಬಿನೇಷನ್. 9 ಗ್ರಹದಲ್ಲೂ ಬರಬೇಕು. ವೀಕ್ಷಕರು ಹೇಳ್ತಾ ಇದ್ದೀನಿ, ಯಾವುದೋ ನಮಗೆ ಬರೀ ದಶಾ ಚೆನ್ನಾಗಿದೆ, ದಶಾ ಚೆನ್ನಾಗಿದೆ, 8 ಗ್ರಹ ಚೆನ್ನಾಗಿಲ್ಲ. 8 ಗ್ರಹನೂ ಅಲ್ಲಿ ಅಟ್ಲೀಸ್ಟ್ 9 ಗ್ರಹದಲ್ಲಿ 6 ಗ್ರಹ ಚೆನ್ನಾಗಿರಲೇಬೇಕು ಜೀವನ ಚೆನ್ನಾಗಿರಬೇಕು ಅಂದರೆ. ನಮಗೆ ದಶ ಮಾತ್ರ ಸೂಪರಾಗಿದೆ, ಬೇರೆ ಗ್ರಹಗಳು ಫ್ಲಾಫ್ ಆಗಿದೆ ಅಂದರೆ ಫ್ಲಾಫೇ ಜೀವನ. ಕೆಳಗೆ ಬೀಳದೇ ಇರ್ಬೋದು, ಸ್ವಲ್ಪ ಫ್ಲಾಫ್ ಆಗ್ತೀರಾ. ಎಲ್ಲ ಗ್ರಹಗಳು ಅಟ್ಲೀಸ್ಟ್ ಮೀಡಿಯಮ್ ಮೀಡಿಯಮ್ ಆದರೂ ಇರಬೇಕು, ಆಲ್ಮೋಸ್ಟ್ ಚೆನ್ನಾಗಿರುತ್ತೆ ಜೀವನ. ಈ ಮೋಕ್ಷ ಸ್ಥಾನಗಳಿಗೆ ಬಂದರೆ ಪೆಟ್ಟು ಜಾಸ್ತಿ, ಮದುವೆ ವಿಚಾರದಲ್ಲೂ ಪೆಟ್ಟು, ಆರೋಗ್ಯದ ವಿಚಾರದಲ್ಲೂ ಪೆಟ್ಟು, ಎಜುಕೇಷನ್ ವಿಚಾರದಲ್ಲೂ ಪೆಟ್ಟು, ಆಲ್ಮೋಸ್ಟ್ ಎಲ್ಲ ವಿಚಾರದಲ್ಲೂ ಪೆಟ್ಟಿದೆ ಈ ಮೋಕ್ಷ ಸ್ಥಾನಗಳು. ಒಂದು ಯೋಗ ಅಂದರೆ ಅದು ಆಸ್ತಿ ಯೋಗ. ನಿಮಗೆ ಒಳ್ಳೆ ಕಾರ್ ಬೇಕಾ ಕೊಡುತ್ತೆ, ಪಿತ್ರಾರ್ಜಿತ ಆಸ್ತಿ ಬೇಕಾ ಕೊಡುತ್ತೆ, ಒಳ್ಳೆ ಫ್ಲ್ಯಾಟ್ ಬೇಕಾ ಕೊಡುತ್ತೆ. ಸೊ ಇಷ್ಟೆಲ್ಲ ಕೊಟ್ಟರೂ ಕೂಡ ಇನ್ನೊಂದು ರೀತಿ ಸಮಸ್ಯೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಮೋಕ್ಷ ಸ್ಥಾನಗಳು. ಇವತ್ತು ನೋಡಿ, ಯಾರಿಗೂ ಕೆಟ್ಟದ್ದಾಗಬೇಕು ಅಂತ ಏನು ಆಸೆ ಇಲ್ಲ. ಅಯ್ಯೋ ನಮಗೆ ಕೆಟ್ಟದಾಗ್ತಾಯಿದೆ ಅಂತಾರೆ. ಒಂದು ಬೇಕು ಅಂತ ಆಸೆ ಇದ್ದು ನಿಮಗೆ ಸಿಕ್ಕಿದ ಮೇಲೆ ಇನ್ನೊಂದು ಕೆಟ್ಟದಾಗಲೇಬೇಕು, ಅಥವಾ ಎರಡೂ ಸಿಕ್ಕಿದರೆ ಓಕೆ ಖುಷಿ. ಬಟ್ ರೂಲ್ಸ್, ಈ ಭಗವಂತ ಡಿಫ್ರೆಂಟಾಗಿ ಕರ್ಮಫಲ ಮಾಡಿದ್ದಾನೆ. ನಿನಗೆ ಒಂದು ಬೇಕಾ ಒಂದು ಕಳ್ಕೊ, ಒಂದು ಬೇಕಾ ಒಂದು ಕಳ್ಕೊ, ಎಲ್ಲನೂ ಕೊಡಲ್ಲ. Very rare persons, very very rare situations. So ಈ ರೀತಿ ಇರ್ತಕ್ಕಂಥ ಒಂದು ಕಾಂಬಿನೇಷನ್ಸು. ಸರ್ ನಂಗೆ 4ನೇ ಮೇಲೆ ಕೂತ್ಕೊಂಡ್ಬಿಟ್ಟಿದೆ, 8 12, ಯಾರು ಭಯ ಪಡಬೇಡಿ. ದಶಾಭುಕ್ತಿನಲ್ಲಿ ಮತ್ತೆ ಫಿಲ್ಟ್ರ್ ಆಗುತ್ತೆ. 27 ಲೈನ್ ನೋಡ್ತೀವಿ ಜ್ಯೋತಿಷ್ಯದಲ್ಲಿ. ಒಬ್ಬ ಕರೆಕ್ಟ್ ಅಸ್ಟ್ರಾಲಜರ್ ಆದವನು 27 ಲೈನ್ ನೋಡಬೇಕು, ಏನಿದೆ ಫಿಲ್ಟ್ರ್ ಮಾಡಿ ಹೇಳಬೇಕು. 4ನೇ ಮನೆ, 8ನೇ ಮನೆ, 12ನೇ ಮನೆ ಗ್ರಹಗಳು ಕೂತ್ಕೊಂಡ್ರೂ ಕೂಡ ಒಬ್ಬ ವ್ಯಕ್ತಿಗೆ ಕೆಟ್ಟದ್ದಾಗಲ್ಲ. ಯಾಕೆಂದರೆ ದಶಾಭುಕ್ತಿ ನೋಡಬೇಕು. ಆ ಗ್ರಹ ರನ್ನೇ ಆಗಿಲ್ಲ ಅಂದರೆ ಆ ಫಲನೇ ಬರಲ್ವೇ, ಕೆಟ್ಟದ್ದೇ ಆಗಲ್ವೇ? ಅಥವಾ ಆಸ್ತಿ ಮಿಸ್ ಆಗ್ಬೋದು, ಬೇರೆ ಗ್ರಹಗಳು ಬೇರೆ ಕೂತ್ಕೊಂಡು ಅಲ್ಲಿ ಬಂದಾಗ ಆಸ್ತಿ ಮಿಸ್ ಆಗ್ಬೋದು, ಬೇರೆ ವಿಚಾರದಲ್ಲಿ ಚೆನ್ನಾಗಿರುತ್ತೆ. ಅಥವಾ ಈ ಗ್ರಹಗಳು ಬಂದು ಆಸ್ತಿ ಕೊಡ್ಬೋದು, ಕಾಯಿಲೆಗಳು ಕೊಡುತ್ತೆ, ಆಕ್ಸಿಡೆಂಟ್ ಕೊಡುತ್ತೆ. ಸೊ ಇದು ದಶಾಭುಕ್ತಿನಲ್ಲಿ ಫಿಲ್ಟ್ರ್ ಆಗುತ್ತೆ, ಫಿಲ್ಟ್ರ್ ಆಗುತ್ತೆ. ನಾವು ಹೋಗ್ಬಿಟ್ಟು ಜ್ಯೋತಿಷ್ಯ ಕೇಳ್ತೀವಿ ಇವತ್ತು, ಇವ್ರು ಭಾರಿ ಚೆನ್ನಾಗಿ ಹೇಳ್ತಾರೆ ಅಂತ ಅಲ್ಲಿ ಇಲ್ಲಿ ಹೋಗ್ತೀವಿ, ಅವ್ರು ದೋಷನೇ ಹೇಳ್ತಾರೆ. ಯಾವ ಅಸ್ಟ್ರಾಲಜರ್ ದೋಷ ಹೇಳ್ತಾನೆ ನಿಮಗೆ ಯಾಮಾರಿಸ್ತಾನೋ ಅಂತಲೇ ಅರ್ಥ, ಪಕ್ಕ ಯಾಮಾರಿಸ್ತಾನೋ, ಅವನಿಗೇನು ಗೊತ್ತಿಲ್ಲ ಅಂತಲೇ ಅರ್ಥ. ಆದರೆ ಅವನ ಹತ್ರಕ್ಕೆ ಹೋಗಿ ಕೈ ಮುಗಿಯೋದೇನು, ಕಾಲಿಗೆ ಬೀಳೋದೇನು, ಅವ್ನು ಹೇಳಿದ್ದೆಲ್ಲ ಮಾಡೋದೇನು, ಅವ್ನು ಮೋಸ ಮಾಡ್ತಾವನೆ, ನೀವು ಮೋಸ ಮಾಡಿಸ್ಕೋತಾ ಇದ್ದೀರಾ. ಲಾಸ್ಟಿಗೆ ಅವನ್ನೇ ಬೈಕೊಳ್ಳೋದು, ಅಯ್ಯೋ ಇವನ ಹತ್ರ ಹೋದೆ ನನ್ನ ಕೆಲಸ ಆಗೋದಿಲ್ಲ, ಈ ಜ್ಯೋತಿಷ್ಯ ಶಾಸ್ತ್ರ ಎಲ್ಲ ಸುಳ್ಳು, ಶಾಸ್ತ್ರನೂ ಬಕೆಟ್ಗೆ ಹಾಕಿ ತೂರಾಕ್ಬಿಡ್ತೀರಾ. ಶಾಸ್ತ್ರನೇ ಯಾವತ್ತೂ ಹಾಕ್ಬೇಡಿ. ಶಾಸ್ತ್ರ ಎಲ್ಲಿ ಕರೆಕ್ಟಾಗಿ ಹೇಳ್ತಾರೆ ಅಲ್ಲೋಗ್ಬಿಟ್ಟು ಕೇಳಿದಾಗ ಅದಕ್ಕೆ ವ್ಯಾಲ್ಯೂ ಇದೆ, ನಿಮಗೆ ಆ ಪ್ರಿಡಕ್ಷನ್ಸ್ ಬರುತ್ತೆ, ಕರೆಕ್ಟಾಗಿರುತ್ತೆ, ಓಕೆ. ಯಾವನ ಸುಳ್ಳು ಹೇಳೋನ ಹತ್ರ ಹೋಗ್ಬಿಟ್ಟು ನಾನು ಜ್ಯೋತಿಷ್ಯ ಶಾಸ್ತ್ರ ಬೈತೀನಿ ಅಂದರೆ ಜಗತ್ತು 95% ಸುಳ್ಳು ಹೇಳೋರ ಹತ್ರನೇ ಹೋಗೋದು, ಇದೇ ಸತ್ಯ. ಅದಕ್ಕೆ ಇವತ್ತು ಮದುವೆ ಜೀವನ ಯಾಕೆ ಡಿವೋರ್ಸ್ ಆಗ್ತಾಯಿದೆ? ಸುಳ್ಳು ಹೇಳೋರ ಹತ್ರ ಹೋಗಿ ಗಣಕೂಟ ಕೇಳೋಣ, ಮದುವೆ ಮಾಡಿಬಿಡೋಣ, ಅಲ್ಲಿ ಡಿವೋರ್ಸಿಗೆ ಕಳ್ಸೋಣ, ಇವ್ನು ಅಳಿಯ ಸರಿಯಿಲ್ಲ, ಅವು ಮಾಡ್ಕೋಬೇಕಾದ್ರೆ ಎಲ್ಲ ಚೆನ್ನಾಗಿತ್ತು, ಗಣಕೂಟ ಎಲ್ಲ ಸೂಪರಾಗಿ ಬಂದ್ಬಿಟ್ಟಿದೆ, ಇವಾಗ ಅಳಿಯ ಸರಿಯಿಲ್ಲ, ರಾಕ್ಷಸ ಅವನು, ಅಥವಾ ಸೊಸೆ ಸರಿ ಇಲ್ಲ, ದುಡ್ಡು ಬೇಕು ಅಂತಾಳೆ, ಆಸ್ತಿ ಬೇಕು ಅಂತಾಳೆ, ಸಪ್ರೇಟ್ ಮನೆ ಮಾಡಬೇಕು ಅಂತಾಳೆ. ಸೊ ಗಣಕೂಟ ನೋಡಿ ಮಾಡಿರ್ತೀರಲ್ಲ, ಅದಕ್ಕೆ ಸಮಸ್ಯೆ. ಜಾತಕ ಕರೆಕ್ಟಾಗಿ ನೋಡಿ ಮಾಡಬೇಕು, ದಶಾಭುಕ್ತಿ ನೋಡಬೇಕು, ಇಲ್ಲಾಂದ್ರೆ ಅಟ್ರ್ ಫ್ಲಾಫ್ ಆಗುತ್ತೆ ಜೀವನ. ಯಾಕೆಂದರೆ ಸುಳ್ಳು ಹೇಳೋರ ಹತ್ರ ಹೋದರೆ ಅಟ್ರ್ ಫ್ಲಾಫೇ. ಸೊ ಬಹಳಷ್ಟು ನೆಗೆಟಿವ್ ಇರ್ತಕ್ಕಂಥದ್ದು. ನೋಡಿ, ಜ್ಯೋತಿಷ್ಯ ಹೇಳೋರ್ಗೆ 8ನೇ ಮನೆ ಬೇಕು ಅಂತ ಹೇಳ್ತಾರೆ. 8 ಜೊತೆ ಯಾರಿಗೆ 11 ಇರುತ್ತೆ, ಅವ್ನು ಸತ್ಯ ಹೇಳೋನಾದರೆ ಬಿಗ್ ಸಕ್ಸಸ್ ಆಗುತ್ತೆ ಅವ್ನು ಹೇಳ್ತಕ್ಕಂಥದ್ದು. 8 ಜೊತೆ ಬರೀ 12 ಇದೆ, ಅವ್ನು ಫ್ಲಾಫ್ ಆಗ್ತಾನೆ. ಸುಳ್ಳು ಹೇಳೋನಾದರೆ ಅಟ್ರ್ ಫ್ಲಾಫ್ ಅವನು. ಅವ್ನ ಮಾತು ಕೇಳ್ಕೊಂಡು ಹೋಗೋರು ಇನ್ನೂ ಅಟ್ರ್ ಫ್ಲಾಫು. ಯಾಕಂದ್ರೆ ಅವ್ನಿಗೆ ನೆಗೆಟಿವ್ ಕಾಂಬಿನೇಷನ್ ಇದೆ, ನೆಗೆಟಿವ್ ಹೇಳ್ತಾ ಇದ್ದಾನೆ ಅಂದರೆ ನಿಮಗೂ ನೆಗೆಟಿವ್ ಇರುತ್ತೆ ಜಾತಕದಲ್ಲಿ, ನಿಮಗೂ ನೆಗೆಟಿವೇ ಆಗುತ್ತೆ. ನಿಮ್ಮ ಜಾತಕ ಎಷ್ಟೇ ನೆಗೆಟಿವ್ ಇರಲಿ, ಒಬ್ಬ ಪಾಸಿಟಿವ್ ಪರ್ಸನ್ ಹತ್ರ ನೀವು ಅಟ್ರಾಕ್ಟ್ ಆದಾಗ ಆ ನೆಗೆಟಿವ್ ಅವಾಯ್ಡ್ ಆಗೋ ಚಾನ್ಸಸ್ ಇರುತ್ತೆ, ಪಾಸಿಟಿವ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ನಾವೇನು ತಗೋತೀವಿ, ಏನು ಕೇಳ್ತೀವಿ, ಅದು ರಿವರ್ಸ್ ಬರ್ತಾ ಇರುತ್ತೆ. ಅದನ್ನೇ ಯೂನಿವರ್ಸ್ ಅಂತ ಕರೀತಾರೆ. ನಾವು ಕೇಳೋಕ್ಕೆ ಮಾತ್ರ ಕೇಳ್ತೀವಿ ಇವತ್ತು, ಏ ಪಾಸಿಟಿವ್ನೆಸ್ ಪಾಸಿಟಿವ್ನೆಸ್ ಅಂತ. ಪಾಸಿಟಿವ್ನೆಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅದು ಇವತ್ತು ಜನಕ್ಕೆ, ಯಾರಿಗೂ ಗೊತ್ತಾಗಲ್ಲ. ಅವ್ನು ಸುಳ್ಳು ಹೇಳ್ತಾ ಇರೋದೇ ಪಾಸಿಟಿವ್ ಅನ್ಕೋತಾರೆ ಜನ ಇವತ್ತು. ಅವ್ನು ದೋಷ ಹೇಳ್ತಾವನೆ, ಓ ಪರಿಹಾರ ಮಾಡಿಸಿದ್ರೆ ನಮಗೆ ಪಾಸಿಟಿವ್ ಆಗಿಬಿಡುತ್ತೆ. ನೆಗೆಟಿವ್ ಹೈಯೆಸ್ಟು ನೆಗೆಟಿವ್ ಆಗುತ್ತೆ ಪರಿಹಾರ ಮಾಡಿಸ್ತಿದ್ಮೇಲೆ. ಅದು ಯಾವಾಗಿದೆ ಹಣೆ ಬರ, ಯಾವಾಗ ಟ್ರೈ ಮಾಡ್ಬೋದು, ಅಥವಾ ನಂಗೆ ಯಾವಾಗ ಸಿಗುತ್ತೆ, ಅಥವಾ ಹೆಂಗಿದೆ ಅಂತ ಕೇಳ್ಕೊಂಡಾಗ ಅದೇ ಪಾಸಿಟಿವ್ನೆಸ್. ಯಾಕೆಂದರೆ ಕಾಂಪ್ರಮೈಸ್ ಆಗ್ತೀರಾ, ಓ ನನ್ನ ಹಣೆ ಬರ ಹೆಂಗಿದೆ ಅಂತ. That is secret. Okay, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.